ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿ ಮಾಡಿದೆ. ಗೃಹಲಕ್ಷ್ಮಿ ಹಣದಿಂದ ಮಹಿಳೆಯರು ಫ್ರಿಜ್ಜು, ವಾಷಿಂಗ್ ಮಷೀನು ಖರೀದಿ ಮಾಡಿದ್ದು, ಅಜ್ಜಿಯೊಬ್ರು ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಗೃಹಲಕ್ಷ್ಮಿ ಹಣ ಅತ್ತೆಗೆ ಬಂದ್ರೆ ಸೊಸೆ, ಸೊಸೆಗೆ ಬಂದ್ರೆ ಅತ್ತೆಗೆ ಮುನಿಸು ಅಂತೆಲ್ಲ ನಾವು ಕೇಳಿದೀವಿ. ಇದರ ಬೆನ್ನಲ್ಲೇ ಮಹಿಳೆಯೊಬ್ಬರು ತಮಗ್ ಬಂದ ಹಣದಲ್ಲೇ ಸೊಸೆಗೆ ಫ್ಯಾನ್ಸಿ ಸ್ಟೋರ್ ಹಾಕಿಸ್ಕೊಟ್ಟಿದ್ದಾರೆ. ಆ ಕುರಿತ ಒಂದು ವರದಿ ಇಲ್ಲಿದೆ. ನೂತನ ಅಂಗಡಿಗೆ ವಿಶೇಷ ಪೂಜೆ, ಅಂಗಡಿಯಲ್ಲಿರುವ ಫ್ಯಾನ್ಸಿ ಸಾಮಗ್ರಿಗಳು, ಬಳೆಗಳು, ಸಂಭ್ರಮದಿಂದ ಫ್ಯಾನ್ಸಿ ಸ್ಟೋರ್ಗೆ ಚಾಲನೆ. ಎಸ್, ಇದು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ನೀರಲಗಿ ಗ್ರಾಮದಲ್ಲಿ ಕಂಡುಬಂದಂತಹ ದೃಶ್ಯ. ಸೊಸೆ ಹೊರ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಮನೆಯಲ್ಲೇ ಫ್ಯಾನ್ಸಿ ಸ್ಟೋರ್ ಇಟ್ಕೊಟ್ಟ ಅತ್ತೆ ಕಾರ್ಯಕ್ಕೆ ಈಗ ಜನ ಶಹಬಾಸ್ ಅಂತಿದ್ದಾರೆ. ನೀರಲಗಿ ಗ್ರಾಮದ ದಾಕ್ಷಾಯಿಣಿ ತಮ್ಮ 10 ಕಂತಿನ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟಿದ್ರು. 10 ಕಂತಿನ 20,000 ರೂಪಾಯಿ ಹಣ ಕೂಡಿಟ್ಟು ಸೊಸೆ ಕುಮಾರಿ ಶಿವನಗೌಡ ಪಾಟೀಲ್ಗೆ ಫ್ಯಾನ್ಸಿ ಸ್ಟೋರ್ ಇಟ್ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯರು 2000 ರೂಪಾಯಿ ಬರೋ ಹಾಕಿದ್ರಿ, ಅದನ್ನ ನಮ್ಮ ಸೊಸೆಯರಿಗೆ ಟೇಷ್ನರ್ ಅಂಗಡಿ ಇಟ್ಕೊಟ್ಟೇವ್ರಿ, ಎಲ್ಲಿ ಹೊರಗೆ ಹೋಗ್ಬಾರ್ದಂತ್ರಿ.
ಈಗೆಲ್ಲ ಅದನ್ನೆಲ್ಲ ಅಮೌಂಟ್ ಕೂಡಿಟ್ರಿ, ಎದಕ್ಕೆ ಖರ್ಚು ಮಾಡಿಲ್ಲ?
ಎದಕ್ಕೆ ಖರ್ಚು ಮಾಡಿಲ್ರಿ, ಇದಕ್ಕೆ ಮಾಡಿ ಎಲ್ಲಿ ಹೊಲಕ್ಕೆ ಮನೆಗೆ ಹೋಗಿಲ್ರಿ ನನ್ನ ಸೊಸಿ, ಹೋಗ್ಬಾರ್ದು ಅಂತೇಳಿ ಇದನ್ನು ಮಾಡಿಕೊಟ್ಟತ್ರಿ.
ಇವತ್ತೆಲ್ಲ ಪೂಜೆ ಗೀಜೆ ಮಾಡಿದ್ರಿ?
ಹ್ಞೂ, ಪೂಜೆ ಗೀಜೆ ಮಾಡಿದ್ವಿ ರೀ.
ಎಲ್ಲ ತಿಂಗಳ ತಿಂಗಳ ಅಮೌಂಟ್ ಕೂಡಿಟ್ಟು
ಕೂಡಿಟ್ಟ ಇದನ್ನು ಟೇಷ್ನರ್ ಹಾಕಿ ಅಂಗಡಿ ಇಟ್ಕೊಟ್ಟೇವ್ರಿ ಸಸಿ.
ಖುಷಿ ಆಗೈತ್ರಿ?
ಹ್ಞೂ ರೀ, ಖುಷಿ ಆಗೈತ್ರಿ.
ಶ್ರಾವಣ ಮಂಗಳವಾರದ ಶುಭ ದಿನದಂದೇ ಫ್ಯಾನ್ಸಿ ಸ್ಟೋರ್ಗೆ ಪೂಜೆ ಮಾಡಿ ಚಾಲನೆ ಕೊಟ್ರು. ಸಂಭ್ರಮದಿಂದ ಫ್ಯಾನ್ಸಿ ಸ್ಟೋರ್ ಶುರು ಮಾಡಿದ ಅತ್ತೆ ಸೊಸೆ ಪರಸ್ಪರ ಭಾವುಕರಾದ್ರು. ಸೊಸೆ ಮಗಳಿದ್ದಂಗೆ, ಅವಳು ಹೊರಗೆ ದುಡಿಯೋಕೆ ಹೋಗೋದು ಬೇಡ ಅಂತ ಫ್ಯಾನ್ಸಿ ಸ್ಟೋರ್ ಹಾಕಿಸ್ಕೊಟ್ಟಿದ್ದಾರೆ. 10 ಕಂತಿನ ಹಣವನ್ನ ಕೂಡಿಟ್ಟು ನಮ್ಮ ಅತ್ತೆ ನನಗೆ ಅಂಗಡಿ ಹಾಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಕೂಲಿ ಕೆಲಸ ಹಾಗೂ ಹೊಲಕ್ಕೆ ಹೋಗ್ಬೇಕು, ಗೃಹಲಕ್ಷ್ಮಿ ಹಣದಿಂದ ಅಂಗಡಿ ಪ್ರಾರಂಭ ಆಗಿದೆ ಅಂತಾಳೆ ಸೊಸೆ.
ನಮ್ಮ ಅತ್ತಿಯರಿಗೆ 2000 ರೂಪಾಯಿ ದುಡ್ಡು ಬರ್ತೈತ್ರಿ. ನಾವು ಹೊಲ್ಮನೆ ಕೆಲಸ ಮಾಡ್ತಿದ್ವಿ ರೀ. ಆ 2000 ರೂಪಾಯಿ ಬರೋದಕ್ಕೆ ಇನ್ನು ಸೊಸೆ ಹೊರಗೆ ಹೋಗ್ಬಾರ್ದು ಅಂಥೇಳಿ ಈ ಥರ ಒಂದು ಟೇಷ್ನರ್ ಅಂಗಡಿ ಹಾಕ್ಕೊಂಡು ಇಟ್ಕೊಂಡು ಉಪಯೋಗ ಮಾಡ್ಕೊಲಿ ಅಂಥೇಳಿ ಆ 2000 ರೂಪಾಯಿದಾಗ ಜಮಾ ಇಟ್ಟಿಟ್ಟು ನಂಗೆ ಟೇಷ್ನರ್ ಅಂಗಡಿ ಹಾಕ್ಕೊಟ್ಟಾರ.
ಈಗ ಎಷ್ಟು ತಿಂಗಳು?
ಈಗ ಏನಿಲ್ಲ ಅಂದರೂ ಒಂದು 10 ಕಂತು ಬಂತ್ರಿ.
ಈಗ ಮೊದ್ಲೆಲ್ಲ ಫಸ್ಟಿಗೆ ಅತ್ತಿಗೆ ಬಂದ್ರೆ ಸೊಸಿಗಿಲ್ಲ ಅಂತಂದು ಹಿಂಗೆಲ್ಲ?
ಏನಿಲ್ರಿ, ಆ ಥರ ಏನಿಲ್ರಿ. ಅದ ಉಪಯೋಗನೇ ಆಗಲಿ ಅಂತ ಹೇಳಿ ನನಗೊಂದು ಟೇಷ್ನರ್ ಅಂಗಡಿ, ಹೊರಗೆ ಹೋಗ್ಬಾರ್ದು ಸೊಸೆ ಅಂತ ಹೇಳಿ ನಾ ಒಂದು ಟೇಷ್ನರ್ ಅಂಗಡಿ ಇಟ್ಟು ಕೊಟ್ಟಾರ್ರಿ ನಂಗೆ.
ಏನೇನು ಈಗ ಸ್ಟೇಷನರಿ ಅಂಗಡಿ ಒಳಗೆ?
ಇದ್ರಾಗ ಸ್ಟಿಕ್ಕರ್ ಪ್ಯಾಕೆಟ್ ಅದಾವ್ರಿ, ನೇಲ್ ಪಾಲಿಶ್ ಅದಾವ್ರಿ, ಲಿಪ್ಸ್ಟಿಕ್ ಅದ, ಎಲ್ಲ ಹೆಣ್ಮಕ್ಳ ಸಾಮಾನು A to Z ಹಾಕ್ಸೇನ್ರಿ.
ಹಳ್ಳಿ ಒಳಗೆ ಇಂಥವಿರಲ್ಲ?
ಇಲ್ಲ ರೀ, ಹಳ್ಳಿ ಒಳಗೆ ಇರಲ್ಲ ಅಂತಂದೆ ನಾನು ಈ ಥರ ಹಾಕ್ಸಿದ್ರಿ. ಹಾಂ ರೀ.
ಯಾರ ಅತ್ತಿಯವರ ಸಪೋರ್ಟ್ ಇದೆ?
ಹಾಂ, ಅತ್ತಿಯವರು ಮಾವಾರು ಎಲ್ಲರೂ ಸಪೋರ್ಟ್ ಅದಾರ ರೀ.
ತನಗ್ ಬಂದ ಹಣವನ್ನ ಕೂಡಿಟ್ಟು ಸೊಸೆಗೆ ಫ್ಯಾನ್ಸಿ ಸ್ಟೋರ್ ಹಾಕೊಟ್ಟ ಅತ್ತೆಗೆ ನೀವು ಕೂಡ ಮೆಚ್ಚುಗೆ ಸೂಚಿಸಿ. ದಾಕ್ಷಾಯಿಣಿ ಅವರ ಈ ಕಾರ್ಯ ಇನ್ನಷ್ಟು ಜನರಿಗೆ ಸ್ಫೂರ್ತಿಯಾಗಲಿ.
ಗ್ರಾಮೀಣ ಭಾಗದಲ್ಲಿ ಏನು ಜನರಲ್ ಸ್ಟೋರು ಬಹಳಷ್ಟು ಕಡಿಮೆ ಇರೋದ್ರಿಂದ ಅವರಿಗೆ ಒಂದು ದಾರಿದೀಪ ಆಗಲಿ ಅನ್ನೋ ಉದ್ದೇಶದಿಂದ ಸೊಸೆಗೆ ಒಂದು ಅಂಗಡಿ ಹಾಕಿಕೊಡುವ ಮೂಲಕ ಗೃಹಲಕ್ಷ್ಮಿ ಹಣವನ್ನು ಬಹಳಷ್ಟು ಸದ್ವಿನಿಯೋಗ ಮಾಡಿಕೊಂಡು ಒಂದು ಸ್ವಂತ ಉದ್ಯೋಗವನ್ನು ಮಾಡಿಕೊಂಡಿರುವಂಥದ್ದು. ಕ್ಯಾಮ್ರಾಮನ್ ನಾಗರಾಜ್ ಜೊತೆ ಫಕೀರಯ್ಯ, ಪಬ್ಲಿಕ್ ಟಿವಿ, ಹಾವೇರಿ.